ಎಲ್ಲರಿಗೂ ನಮಸ್ಕಾರ, Niveditha's Kitchenಗೆ ಸ್ವಾಗತ. ನಾನಿವತ್ತು ಮಂಗಳೂರು ಸೌತೆಕಾಯಿ ಉಪಯೋಗಿಸ್ಕೊಂಡು ಮೊಸರು ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ನೀವೇ ಹೇಳ್ತೀರಾ ತುಂಬ ರುಚಿಯಾಗಿತ್ತು, ಮತ್ತೆ ಮತ್ತೆ ಮಾಡಬೇಕು ಅಂತ. ಮೊದಲಿಗೆ ನಾನಿಲ್ಲಿ ಅರ್ಧ ಕೆ ಜಿ ಮಂಗಳೂರು ಸೌತೆಕಾಯಿನ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಬಿಸಿನೀರಿಗೆ ಹಾಕಿ ಸ್ವಲ್ಪ ಉಪ್ಪಾಕಿ ಹತ್ತು ನಿಮಿಷ ಸಪ್ರೇಟ್ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನಂತರ ನಾನಿಲ್ಲಿ ಮಸಾಲೆಗೆ ಅರ್ಧ ಕಪ್ಪು ತೆಂಗಿನಕಾಯಿ ತುರಿ, ಒಂದೂವರೆ ಸ್ಪೂನಷ್ಟು ಜೀರಿಗೆ, ಚಿಟಿಕೆ ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಗುಂಟೂರು ಹಾಗೂ ಐದರಿಂದ ಆರು ಬ್ಯಾಡಗಿನ ಬಳಸ್ತಾ ಇದ್ದೀನಿ. ಅದನ್ನು ನುಣ್ಣಗೆ ರುಬ್ಬಿಟ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಬಾಣಲಿನ ಸ್ವಲ್ಪ ಮೂರು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕಿ, ಕರ್ಬೇವಿನ ಸೊಪ್ಪು ಮೆತ್ತು ಆಗಿದೆ ಅಂತ ಅಂದಮೇಲೆ ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಅದನ್ನು ತಿರುಗಿಸ್ತಾ ಇದ್ದೀನಿ. ಹಿಂಗು ಒಳ್ಳೆ ಘಮ ಕೊಡುತ್ತೆ ಈ ಒಗ್ಗರಣೆಗೆ. ಹಿಂಗನ್ನ ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ, ಅದೇ ಫ್ಲೇವರ್ ಕೊಡೋದು ಇದರಲ್ಲಿ ಒಳ್ಳೆ ಘಮ ಘಮ ಅಂತ ಅನಿಸುತ್ತೆ. ನಂತರ ನೀವು ರುಬ್ಕೊಂಡಿರೋಂತಹ ಮಸಾಲೆನ ಇದ್ರೊಳಗಡೆ ಹಾಕ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಹುರಿತಾ ಬನ್ನಿ. ಇನ್ನು ಇವಾಗ ನೀವು ನೀರು ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಹಸಿ ವಾಸನೆ ಹೋಗಬೇಕಲ್ವ, ಹಾಗಾಗಿ ಇದನ್ನು ಅದೇ ಥರ ಡ್ರೈ ಆಗೇ ಹುರಿತಾ ಬನ್ನಿ. ನೀವು ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ಈ ಟೈಮಲ್ಲಿ. ನಂತರ ನೀವು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ಉಪ್ಪಾಕಿ ಮಸಾಲೆನ ಹುರಿತಾ ಬನ್ನಿ. ನೀವು ಆಲ್ರೆಡಿ ನೀವು ಮಂಗಳೂರು ಸೌತೆಕಾಯಿಗೂ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ಜಾಸ್ತಿ ಉಪ್ಪು ಹಾಕೋದಕ್ಕೆ ಹೋಗಬೇಡಿ, ನೋಡ್ಕೊಂಡು ನೋಡ್ಕೊಂಡು ಉಪ್ಪು ಹಾಕಿ, ಜಾಸ್ತಿ ಉಪ್ಪಾದ್ರೆ ರುಚಿ ಹೋಗ್ಬಿಡುತ್ತೆ. ನಂತರ ನೀವು ಒಂದು ಟೀ ಲೋಟದಷ್ಟು ನೀರನ್ನ ರುಬ್ಕೊಂಡಿರುವಂತಹ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಹುರಿತಾ ಬನ್ನಿ, ಹಸಿ ವಾಸನೆ ಹೋಗ್ತಾ ಬರುತ್ತೆ. ನೀವೇ ನೋಡ್ಬೋದು ಇವಾಗ ನೀರೆಲ್ಲ ಇದ್ರೊಳಗಡೆ ಅಬ್ಸರ್ವ್ ಆಗಿದೆ. ಅಲ್ಲಿ ಮಸಾಲೆ ರುಬ್ಕೊ ಬೆಂದಾದಮೇಲೆ ನೀವು ಬೇಯಿಸ್ಕೊಂಡಿರುವಂತಹ ಮಂಗಳೂರು ಸೌತೆಕಾಯಿನ ಇದ್ರೊಳಗಡೆ ಹಾಕಿ ನಿಧಾನವಾಗಿ ಮಿಕ್ಸ್ ಮಾಡಿ ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಅದನ್ನು ಹುರ್ಕೊಂಡ್ರೆ ಸಾಕು. ಆವಾಗ ನೀವು ಮಾಡ್ಕೊಂಡಿರುವಂಥ ಮಸಾಲೆ ಹುಳಿ ರೆಡಿ ಆಗುತ್ತೆ. ನಂತರ ನೀವು ಇದು ತಣ್ಣಗಾದ್ಮೇಲೆ ಒಂದು ಅರ್ಧ ಲೀಟ್ರು ಮೊಸರನ್ನ ಇದಕ್ಕೆ ಸೇರಿಸ್ಕೋಬೇಕು. ನೀವು ಯಾವಾಗ ಊಟ ಮಾಡಬೇಕು ಅಂತ ಅನಿಸುತ್ತೋ ಆವಾಗ ನೀವು ಈ ಮೊಸರನ್ನ ಮಿಕ್ಸ್ ಮಾಡ್ಕೊಂಡ್ರೆ ಒಳ್ಳೆಯದು. ಆವಾಗ ನೀರು ಬಿಡೋ ಥರ ಆಗಲ್ಲ, ಅನ್ನಕ್ಕೆ ಒಳ್ಳೆ ರುಚಿ ಕೊಡುತ್ತೆ. ನೋಡಿ ಇವಾಗ ಯಾವ ಥರ ಇದೆ ಅಂತ, ಕಲರ್ ಲೈಟಾಗಿ ಕಾಣಿಸುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಒಂದ್ಸಲ ಮಾಡಿ ನೋಡಿ.